ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಅಯ್ಯೋ, ಬೆಂಡೆಕಾಯಿ ಪಲ್ಯನ ನನಗೆ ಬೇಡಪ್ಪ ಅನ್ನೋರು ಕೂಡ ವಾವ್, ಬೆಂಡೆಕಾಯಿ ಪಲ್ಯನ ನನಗೆ ನನಗೆ ಅನ್ನೋ ಥರ ರುಚಿ ಬರುತ್ತಿದ್ದು. ಬೆಂಡೆಕಾಯಿನೆಲ್ಲ ತೊಳೆದು ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಸೀಳ್ಕೊಂಡು ಬೆಂಡೆಕಾಯಿನೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊ. ಇಲ್ಲಿ ನಾನು ಅರ್ಧ ಕೆ ಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಚಮಚದಷ್ಟು ಅಕ್ಕಿ ಹಿಟ್ಟು, ಒಂದು ಟೇಬಲ್ ಚಮಚದಷ್ಟು ಕಡಲೆ ಹಿಟ್ಟು, ಒಂದು ಟೇಬಲ್ ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ಕೋಬೇಕು. ಈ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಖಾರ ಜಾಸ್ತಿ ಆಗಿಬಿಡುತ್ತೆ. ಕಾಶ್ಮೀರಿ ಚಿಲ್ಲಿ ಪೌಡರೇ ಹಾಕ್ಕೋಬೇಕು. ಇದಕ್ಕೆ ಅರ್ಧ ಟೀ ಚಮಚ ಮೆಣಸಿನ ಪುಡಿ ಹಾಕ್ಕೋಬೇಕು, ಕರಿ ಮೆಣಸಿನ ಪುಡಿ. ಒಂದು ಟೀ ಚಮಚದಷ್ಟು ಉಪ್ಪು ಹಾಕ್ಕೋಬೇಕು. ಇದಿಷ್ಟು ಕರೆಕ್ಟಾಗಿ ಆಗುತ್ತೆ ಇದಕ್ಕೆ ಮಸಾಲ. ಇದಕ್ಕೆ ಮ್ಯಾಗಿ ಮಸಾಲ ಒಂದು ಪ್ಯಾಕೆಟ್ನ ಹಾಕ್ಕೊಂಡ್ರೆ ಸಾಕು. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದು ಡ್ರೈ ಅನ್ನಿಸ್ತಾ ಇದೆಯಲ್ಲ ಇವಾಗ. ಇದು ಒಂದು ಐದು ನಿಮಿಷ ಬಿಟ್ಟರೆ ಸಾಕು. ತೇವಾಂಶನೆಲ್ಲ ಬಿಟ್ಕೊಂಡು ಸ್ವಲ್ಪ ತೇವ ತೇವ ಆಗುತ್ತೆ. ನೋಡಿ, ಆಯ್ತಲ್ಲ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಾಯೋಕೆ ಬಿಡಬೇಕು. ಚೆನ್ನಾಗಿ ಹೊಗೆ ಆಡ್ತಾ ಇರಬೇಕಾದ್ರೆ ಹಾಕಿದಾಗ ಬಾಣಲಿ ಏನಾಗುತ್ತೆ, ನಾನ್ ಸ್ಟಿಕ್ ಆಗಿಬಿಡುತ್ತೆ ಎಣ್ಣೆ ಚೆನ್ನಾಗಿ ಕಾಯಿಸಿದ್ರೆ. ಇವಾಗ ಇದಕ್ಕೆ ಬೆಂಡೆಕಾಯಿ ಹಾಕ್ಕೊಂಡು ಎರಡು ನಿಮಿಷ ಹೈ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಎರಡು ನಿಮಿಷ ಆದಮೇಲೆ ಇದನ್ನು ಲೋ ಫ್ಲೇಮ್ ಮಾಡಿ ಆವಾಗವಾಗ ಕೈ ಆಡಿಸ್ತಾ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರೋ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಈ ಬೆಂಡೆಕಾಯಿ ಪಲ್ಯ ಮಾಡೋಕ್ಕೆ ತುಂಬ ಕಡಿಮೆ ಸಮಯ ಸಾಕು ಮತ್ತು ರುಚಿ ಅಂತೂ ಅದ್ಭುತವಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ.